ಮೈಸೂರು ಉದಯಗಿರಿ ಗಲಭೆ ಆಗಿದೆ
ಸರ್, 100% ಪೊಲೀಸರ ಅವರನ್ನು ಮನೋಧೈರ್ಯವನ್ನು ಕುಗ್ಗಿಸ್ತಾ ಇದ್ದಾರೆ. ಒಬ್ಬ ಸರ್ಕಾರದ ಸಚಿವರಾಗಿ ಅವ್ರು ಏನು ಹೇಳಬೇಕಾಗಿತ್ತು ಅನ್ನೋದನ್ನು ಬಿಟ್ಟು ಬೇರೆದನ್ನು ಹೇಳಿದ್ದಾರೆ. ಎಲ್ಲಿ 90% ಪಾಪ್ಯುಲೇಷನ್ ಐತಿ ಅಲ್ಲೊಬ್ಬ ಮುಸಲ್ಮಾನನ ಕರ್ಕೊಂಡು ಬಂದಿಟ್ರೆ ಅಲ್ಲಿ ಇರ್ತಕ್ಕಂಥ ಹಿಂದೂಗಳು ಅಲ್ಲೂ ಕಲ್ಲು ಹೊಡಿತಾರ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗೈತಿ. ಹಾಗಾದ್ರೆ ಎಲ್ಲಿ 90% ಐತಿ ಅಲ್ಲಿ ಈ ದೇಶದ ಸಂವಿಧಾನ ನಡೀದಿಲ್ಲನೋ ಅನ್ನೋದನ್ನು ಆ ರಾಜ್ಯ ಸರ್ಕಾರದ ಒಬ್ಬ ಸಚಿವರು ತಿಳ್ಕೊಂಡು ಮಾತಾಡಬೇಕಾಗಿತ್ತು. ಅದನ್ನು ನಾನು ಖಂಡಿಸ್ತಾ ಇದ್ದೀನಿ ಈ ಮೂಲಕ.
ಅದೇ ರೀತಿ ಈಗ ಇನ್ನೊಬ್ಬರು ಕಾಂಗ್ರೆಸ್ ವಕ್ತಾರ ಎಂ ಲಕ್ಷ್ಮಣ್ ಅವ್ರು ಹೇಳ್ತಾ ಇದ್ದಾರೆ, ಈಗ ಆಲ್ಮೋಸ್ಟ್ 1000 ಜನರ ಮೇಲೆ ತನಿಖೆಗೆ ಇದು FIR ಆಗಿದೆ. 16 ಜನರನ್ನ ಆಲ್ರೆಡಿ ತೊಗೊಂಡಿದ್ದಾರೆ. ಅದ್ರಲ್ಲಿ 4 ಜನ ಅಮಾಯಕರಂತ ಹೇಳ್ತಾ ಇದ್ದಾರೆ. ಆಲ್ರೆಡಿ ಅಮಾಯಕರಂತ ಇವರೇ ಘೋಷಣೆ ಮಾಡಿಬಿಟ್ರು, ಅವ್ರದ್ದು ಸರ್ಕಾರ ಇದೆಯಲ್ಲ.
ಕಾಂಗ್ರೆಸ್ಸಿನ ವಕ್ತಾರ ಲಕ್ಷ್ಮಣ್ ಅವರು ಏನು CIDನೋ CBIನೋ ಅವರು ನಾಚಿಸುವಂಥ ಹೇಳಿಕೆಗಳನ್ನು ಕೊಡಕತ್ತಾರ. ಅಂದ್ರೆ ಅವ್ರು ಯಾವ ಪ್ರಮಾಣದಾಗ ಅವ್ರ ಇಂಟೆಲಿಜೆನ್ಸಿ ಬಿಫೋರ್ ಆಗಿ ಅವ್ರಿಗೆ ಗೊತ್ತಾಗಕತ್ತೈತಿ, ಅವ್ರು ಪ್ರತಿಯೊಂದನ್ನು ಕಲ್ಪನೆ ಮಾಡ್ಕೊಂಡು ಮಾತಾಡಕತ್ತಾರ. ಒಬ್ಬ ಫಿಲ್ಮ್ ಡೈರೆಕ್ಟರ್ ಆಗೋದಕ್ಕೆ ಯೋಗ್ಯರಾದಾರ ವಿನಃ ಅವರ ಪಕ್ಷದ ವಕ್ತಾರ ಆಗೋದಕ್ಕೆ ಯೋಗ್ಯರಿಲ್ಲ ಅಂತೇಳಿ ನಾನು ಅನ್ಕೊಂಡಿದ್ದೇನೆ.
ಈಗ 300 ಜನ BJP ಅವರಾಗಲಿ RSS ಕಾರ್ಯಕರ್ತರು ಸೇರಿ ವಿಷ ಹಾಕೊಂಬಂದು ಕಲ್ಲು ತೂರಿದ್ದಾರೆ ಅಂತ ಅದನ್ನು ಹೇಳ್ತಾ ಇದ್ದಾರೆ. ಅದೇ ಎಂ ಲಕ್ಷ್ಮಣ್ ಹೇಳ್ತಾ ಇದ್ದಾರೆ. ಅದಕ್ಕೇನು ಹೇಳ್ತೀನಿ
ಅದು ವೇಷ ಹಾಕ್ಕೊಂಡು ಹೋಗಿ ಕಲ್ಲು ಹೊಡೆಯುವಂಥ ಹರಕತ್ ನಮ್ಮ ದರ್ದ್ ನಮಗೇನೈತೆ ಹೇಳ್ರಿ. 90% ಪಾಪ್ಯುಲೇಷನ್ ಇರ್ತಕ್ಕಂಥ ಈಗ ನಮ್ಮ ತಾಲೂಕ್ನಾಗ ಏನಾದ್ರು ಬಂದ್ರೆ ಆ ಹಾಡ ಹಾಕಿ ಪರಿಸ್ಥಿತಿಯಾಗ ನಾವು ವಿಚಾರ ಮಾಡ್ಬೇಕಾಕೈತಿ. ಈಗ 90% ಇದ್ದಾಗ ನಾವ್ಯಾಕೆ ವೇಷ ಹಾಕ್ಬೇಕಾಗೈತಿ? 90% ಇಲ್ದನೆ 20% ಇರ್ತಕ್ಕಂಥವ್ರು ಕಲ್ಲು ಹೊಡಿತಾರ ಅಂತ ಅನ್ನೋದಾದ್ರೆ, ಲಾ ಆ್ಯಂಡ್ ಆರ್ಡ್ರನ್ನ ನಾವು ಉಲ್ಲಂಘನೆ ಮಾಡೋದಾದ್ರೆ ಇಲ್ಲಿ ಏನಾರ ತಂದು ಒಬ್ಬ ಮುಸಲ್ಮಾನನ ತಂದಿಟ್ರೆ ವಿಚಾರ ಮಾಡ್ಬೇಕಾಗೈತಿ ನಾವು ಸಹಿತ. ಇವತ್ತು ಅಲ್ಲೇ ನಮಗೇನು ಆ ದರ್ದ ಇಲ್ಲ, ಲುಂಗಿ ಮುಚ್ಕೊಂಡು ಹೋಗ್ಬೇಕು, ಮಗ್ಗ ಕಟ್ಕೊಂಡು ಹೋಗ್ಬೇಕು, ಇದು ಯಾಕೆ ಬೇಕಾಗೈತಿ? ಕಾನೂನನ್ನು ಗೌರವಿಸ್ತಕ್ಕಂಥವ್ರು ನಾವು. ನಾವ್ಯಾರು ಇನ್ನು ಅವ್ರನ್ನ ಹೋಗಿ ಅಲ್ಲಿ ಅವ್ರು ವೇಷ ಹಾಕ್ಕೊಂಡು ಹೋಗಿ ಆ ಮುಸಲ್ಮಾನ್ ರೀತಿ ನಾವು ಕಲ್ಲು ಹೊಡಿತೀವಿ ಅಂತ ಹೇಳೋದನ್ನ ಅವ್ರಿಗೆ ನಾಚಿಕೆಗೇಡಿನ ಸಂಗತಿ ಅದಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ ನಾನು.
ಸರ್? ಈಗ ಹುಬ್ಬಳ್ಳಿ ಗಲಭೆ ಆಯಿತು, KG ಹಳ್ಳಿ ಗಲಭೆಗಳಾಯಿತು, ಅದೇ ರೀತಿ ಈಗ ಮೈಸೂರು ಉದಯಗಿರಿ ಗಲಭೆಗಳಾಯಿತು. ಈ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಇವರು ದೊಡ್ಡ ವಿಷಯ ಸಣ್ಣ ವಿಷಯನೇ ಆಗಲಿ ಪೊಲೀಸರು ಮೊರೆ ಹೋಗದೆ ಡೈರೆಕ್ಟ್ ಇವರೇ ಕಲ್ಲು ತೂರೋದು ಎಷ್ಟು ಮಟ್ಟಿಗೆ?
ಸರ್, ಆ ಮುಸಲ್ಮಾನರಿಗೆ ಒಂದು ಮನೋಧೈರ್ಯ ಹೆಂಗೆ ಅಂತಂತಂದ್ರೆ, ಉದಾಹರಣೆಗೆ KG ಹಳ್ಳಿ DJ ಹಳ್ಳಿ ಒಳಗೆ ಕಲ್ಲನ್ನು ಹೊಡೆದಿರ್ತಕ್ಕಂಥವ್ರನ್ನ ಅಮಾಯಕರು ಅಂಥೇಳಿ ಅವ್ರ ಮ್ಯಾಗಿರ್ತಕ್ಕಂಥ ಕೇಸ್ಗಳನ್ನು ವಾಪಸ್ ತಗೊಂಡ್ರು. ಹುಬ್ಬಳ್ಳಿಯಲ್ಲಿ ನಮ್ಮ ಪೊಲೀಸ್ ಸ್ಟೇಷನ್ ಮ್ಯಾಗ ಕಲ್ಲು ಹೊಡೆದಿರ್ತಕ್ಕಂಥವ್ರನ್ನ ಅಮಾಯಕರು ಅಂಥೇಳಿ ಕೇಸನ್ನು ಹಿಂತಕೊಂಡ್ರು. ಅವರಿಗೆ ಮಾನಸಿಕವಾಗಿ ಹೆಂಗೆ ಧೈರ್ಯ ಬಂದ್ಬಿಟ್ಟೈತೆ ಅಂದ್ರೆ, ನಮ್ಮನ್ನು ಪೋಷಣೆ ಮಾಡೋದಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಒಟ್ಟು ಈ ಸರ್ಕಾರ ನಮ್ಮನ್ನು ರಕ್ಷಣೆ ಮಾಡ್ತೈತಿ, ನಾವು ಏನು ಹೇಳಿದ್ರು ನಮ್ಮನ್ನು ಅಮಾಯಕರು ಅಂತ ಅವ್ರಾಗಲೇ ಘೋಷಣೆ ಮಾಡಿಬಿಡ್ತಾರೆ. ಅದನ್ನೇ ಇನ್ವೆಸ್ಟಿಗೇಷನ್ ಇಲ್ಲ, ಪೊಲೀಸರಿಲ್ಲ, ತನಿಖೆ ಇಲ್ಲ, ಏನೂ ಇಲ್ಲ. ಇವರು ಅವ್ರನ್ನ ಅಮಾಯಕರು ಅಂತಾರ ಅನ್ನೋದಾದ್ರೆ ಅರ್ಥ ಮಾಡ್ಕೋಬೇಕು, ಅವ್ರ ಮಾನಸಿಕ ಧೈರ್ಯನ ತುಂಬಾಕತ್ತಾರೆ ಇವರು. ಈ ಕಾರಣಕ್ಕಾಗಿಯೇ ಲಾ ಆ್ಯಂಡ್ ಆರ್ಡರ್ ಉಲ್ಲಂಘನೆ ಮಾಡ್ತಕ್ಕಂಥ ಕೆಲಸ ಮುಸಲ್ಮಾನರು ಮಾಡಾಕತ್ತಾರ.
ಈಗ ಎಂ ಲಕ್ಷ್ಮಣ್ ಅವ್ರು ನಿನ್ನ ಪತ್ರಿಕಾಗೋಷ್ಠಿ ಮಾಡಿದರು. ಅದ್ರ ಹೇಳ್ತಾರೆ ಅವರು BJP ಅವ್ರನ್ನ ಬ್ಲ್ಯಾಕ್ಮೇಲ್ ಮಾಡ್ಲಿಕ್ಕೆ ಪೊಲೀಸರು, ಹಿಂಗಾಗಿ ಎಲ್ಲ ಪೊಲೀಸರು 1000 ಜನರನ್ನ ತನಿಖೆ FIR ಒಳಗೆ ರಿಜಿಸ್ಟರ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಈಗ ಆಡಳಿತ ಯಂತ್ರ ಅಂತಂದ್ರೆ ಪೊಲೀಸರು ನಮ್ಮ ಮಾತನ್ನ ಯಾಕೆ ಕೇಳ್ತಾರೆ? ವಿರೋಧ ಪಕ್ಷದಾಗ ಇರ್ತಕ್ಕಂಥವ್ರ ಮಾತನ್ನ ಯಾಕೆ ಕೇಳ್ತಾರೆ? ರಾಜ್ಯದ ಸರ್ಕಾರದ ಮಾತನ್ನ ಕೇಳ್ತಾರೆ, ರಾಜ್ಯ ಸರ್ಕಾರದ ಮಾತನ್ನ ಕೇಳ್ತಾರೆ, ಅವ್ರ ಅಧೀನದಾಗಿರ್ತಾರೆ, ಅವ್ರು ಹೇಳಿದ್ದನ್ನು ಅವ್ರು ಕೇಳ್ತಿರ್ತಾರೆ. ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡೋದು ನಾವೇನೈತೆ ಹೇಳ್ರಿ?
ಅದು ಅವ್ರು ಬಂದರೆ ಮಾಹಿತಿ ಅಂತ ಎಲ್ಲದಕ್ಕೂ ಮಾಹಿತಿ ಹೇಳ್ತಾರೆ, ನಮ್ಗೆ ಬಂದಿರೋ ಮಾಹಿತಿ ಬಂದಿರೋ ಮಾಹಿತಿ.
ಅದೇ ಒಟ್ಟು ನಾನು ಹೇಳಕತ್ತೀನಿ, ಆ ತನಿಖಾ ಸಂಸ್ಥೆ ಬಂದಾಗಿದ್ದಾವು, ಈ ಲಕ್ಷ್ಮಣ ಸಂಸ್ಥಾ ತನಿಖಾ ಸಂಸ್ಥೆ ಮುಖ್ಯಸ್ಥನನ್ನು ಅಂತೇಳಿ ನಾನು ಭಾವಿಸಿದ್ದೇನೆ.
ಯಾಕಂತಂದ್ರೆ ಎಲ್ಲವೂ ಸಂಸ್ಥೆಯನ್ನು ಬಂದ್ ಮಾಡಿ ಆ ಜವಾಬ್ದಾರಿನ ಲಕ್ಷ್ಮಣ ವಕ್ತಾರರಿಗೆ ಕೊಟ್ಟಾರಂತ ನಾನು ಅನ್ಕೊಂಡಿದ್ದೇನೆ ರೀ.
ಈ ಗಲಭೆ ಬಗ್ಗೆ ನೀವು ಏನು ಉದಯಗಿರಿ ಗಲಭೆ ಬಗ್ಗೆ?
ನಮಸ್ಕಾರ ಸರ್. ಗಲಭೆ ಬಗ್ಗೆ, ಈಗ ಉದಯಗಿರಿ ಗಲಭೆ ಬಗ್ಗೆ ಮಾತಾಡ್ಬೇಕಂದ್ರೆ, ಒಬ್ಬ ರಾಜ್ಯ ಸಚಿವರಾಗಿ ಅವ್ರದೇ ಸರ್ಕಾರ ಇರುವಾಗ ಯಾವುದೇ ಇವತ್ತು ನಮ್ಮ ಕಾನೂನನ್ನು ಕಾಪಾಡ್ತಕ್ಕಂಥ ಪೊಲೀಸರು ಅವ್ರ ಮಾತನ್ನು ಕೇಳ್ತಾರೆ. ಅಲ್ಲಿ ಉದ್ದೇಶಪೂರ್ವಕವಾಗಿ ಯಾವುದು ನಡೆಯೋದಿಲ್ಲ. 99% ಅಲ್ಪಸಂಖ್ಯಾತರು ಇರುವಂಥ ಜಾಗದೊಳಗೆ ಅಲ್ಲಿ ಈ ಥರ ಆಕೈತಂತ ಒಬ್ಬ ಮಿನಿಸ್ಟ್ರ್ ಬೇಜವಾಬ್ದಾರಿ ಉತ್ತರ ಕೊಡ್ತಾರಂದ್ರೆ, ಇಲ್ಲಿ ಇರ್ತಕ್ಕಂಥ ಸರ್ಕಾರದೊಳಗೆ ಮೇನ್ ಕಾಯ್ದೆ ಏನನ್ನ ಕಾನೂನನ್ನು ಪಾಲನೆ ಮಾಡೋರ ಮೇಲೆ ಇವ್ರ ನಂಬಿಕೆ ಇಲ್ಲ ಅಂದ್ರೆ ಇನ್ನು ಜನಸಾಮಾನ್ಯರ ಮೇಲೆ ಏನು ನಂಬಿಕೆ ಬರೋದಿಲ್ಲ ಅಂಥ ಸರ್ಕಾರ ಇದು. ಈ ಸರ್ಕಾರದ ಬಗ್ಗೆ ಎಲ್ಲ ಜನರಿಗೆ ಏನಾಗಿದೆ ಅಂದ್ರೆ ನಂಬಿಕೆ ಹೋಗ್ಬಿಟ್ಟಿದೆ ಸರ್.
ಸರ್, ಇನ್ನೊಂದು ಈಗ ಎಲ್ಲ ಈಗ ಸಿಕ್ಕ ತಕ್ಷಣ ಅಮಾಯಕರು ಅಂತ ಹೇಳ್ತಾ ಇದ್ದಾರೆ. ಈ ಥರ ಅಮಾಯಕರ ಹೇಳಿದ ತಕ್ಷಣ ಪ್ರಚೋದನೆ ಕೊಟ್ಟಂಗೆ ಆಗಲ್ಲ ಸರ್ ಈಗ ಒಂದು ವರ್ಗಕ್ಕೆ.
ಸರ್, ಟೋಟಲ್ ಆಗಿ ಅಮಾಯಕರಂತ ಅವರೇ ಹೇಳ್ತಾರೆ, ಗಲಭೆ ಮಾಡಿದವರು ಇವರ ಅಂತ ಹೇಳ್ತಾರೆ. ಎಲ್ಲ ಟೋಟಲ್ ಅವರೇ ಮಾಡಾಕಚ್ಚಾರ. ಅವ್ರದ್ದ ಕೃತ್ಯ ಇದೆ. ಅವ್ರ ಕೆಲಸನ ಮಾಡ್ಕೊಂಡು ಇದು ವಿರೋಧ ಪಕ್ಷದವ್ರ ಮೇಲೆ ಇವ್ರು ಹಿಂಗೆ ಮಾಡಾಕತ್ತಾರ, ಅವ್ರು ಅದನ್ನು ಮಾಡ್ತಾರೆ, ಇವ್ರು ಇದನ್ನು ಮಾಡ್ತಾರೆ ಅಂತ ಎಲ್ಲ ಅವ್ರ ಹತೋಟಿಯೊಳಗೆ ಅವ್ರದ್ದು ಒಂದು ಕಾನೂನು ಐತಿ. ಆ ಕಾನೂನು ಚೌಕಟ್ಟಿನಾಗ ಅವ್ರು ಇದ್ರೆ ಅವರು ಆ ಕಾನೂನನ್ನು ಬಳಸ್ಕೊಂಡ್ರೆ, ಯಾಕಂದ್ರೆ ಅಂಬೇಡ್ಕರ್ ಅವ್ರ ಅತ್ಯುತ್ತಮವಾದ ಸಂವಿಧಾನನ ಬರೆದಿಟ್ಟಾರ. ಆ ಇದ್ರೊಳಗೆ ನೀಟಿನೊಳಗೆ ಅವ್ರು ನಡ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಗೌರ್ಮೆಂಟ್ ಅವ್ರದ್ದು ಐತಿ, ನಮ್ದು ಗೌರ್ಮೆಂಟ್ ಇಲ್ಲ. ಸುಮ್ಮನೆ ನಮ್ಮ ಮ್ಯಾಗ ಯಾಕೆ ಅವ್ರು ಕಪ್ಪಿ ಚೆಲ್ಲೋದು? ಇಂಥವೆಲ್ಲ ಕೆಲಸ ಅವ್ರು ಮಾಡಬಾರ್ದು.
ಈಗ ರಾಹುಲ್ ಗಾಂಧಿ ಅವರು ಸಂವಿಧಾನ ಉಳಿಸ್ಬೇಕು, BJP ಸಂವಿಧಾನ ವಿರೋಧಿಗಳಂತೆಲ್ಲ ಹೇಳ್ತಾರೆ. ಬಟ್ ಇಲ್ಲಿ ಸಂವಿಧಾನ ಉಳಿತಾ ಇಲ್ಲಿ ಉದಯಗಿರಿಯಲ್ಲಿ? ಅದಕ್ಕೆ ಯಾಕೆ ಇವರು ಬುದ್ಧಿಜೀವಿಗಳಾಗಲಿ ಮತ್ತು ಇವರು ಮೇರು ವ್ಯಕ್ತಿತ್ವ ಇರುವಂಥವ್ರು ಯಾಕೆ ಧ್ವನಿ ಎತ್ತಾ ಇಲ್ಲ?
ಬುದ್ಧಿಜೀವಿಗಳು ನನ್ನ ಅನಿಸಿಕೆ ಮಟ್ಟದಾಗ ಹೇಳಬೇಕು ಅಂತ ನನ್ನ ಅಭಿಪ್ರಾಯ ಅವೆಲ್ಲ ಪೇಮೆಂಟ್ ಶೀಟು ಅಂತ ಅನ್ಕೊಂಡಿದ್ದೇನೆ. ಯಾರು ಬುದ್ಧಿಜೀವಿಗಳು ಇದಾರ ಅವರೆಲ್ಲ ಸುಮ್ಮನೆ ಕುಂತಿದಾರ. ಯಾರು ಬುದ್ಧಿಜೀವಿಗಳು ಅನ್ಕೊಂಡಿದಾರ ಪೇಮೆಂಟ್ ಶೀಟ್ ಗಿರಾಕಿಗಳು ಅವೆಲ್ಲ ಮಾತಾಡ್ತದವು. ಸಂವಿಧಾನ ಉಳಿಸ್ತಕ್ಕಂಥವ್ರು ಯಾರು, ಸಂವಿಧಾನ ವಿರೋಧ ಮಾಡ್ತಕ್ಕಂಥವ್ರು ಯಾರು ಅನ್ನೋದನ್ನು ರಾಹುಲ್ ಗಾಂಧಿನ ಕೇಳಿದ್ರೆ ಭಾಳ ಚಂದ ಅನಿಸ್ತೈತೆ ಅಂತ. ಈಗ ಸಂವಿಧಾನವನ್ನು, ಈ ದೇಶದ ಸಂವಿಧಾನವನ್ನು ಅತಿ ಹೆಚ್ಚು ಗೌರವಿಸಕ್ಕಂಥವ್ರು ನಾವು, ಅಂಬೇಡ್ಕರನ್ನು ಅತಿ ಹೆಚ್ಚು ಪ್ರೀತಿಸಕ್ಕಂಥವ್ರು ನಾವು, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು. ಅವರ 5 ಅವರ ಪುಣ್ಯಕ್ಷೇತ್ರಗಳನ್ನು ಇವತ್ತು ಅಭಿವೃದ್ಧಿ ಪಡಿಸ್ತಕ್ಕಂಥವ್ರು ನಮ್ಮ ನಾಯಕರ ನೇತೃತ್ವದೊಳಗೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು. ಸಂವಿಧಾನವನ್ನು ಹೆಚ್ಚು ಪ್ರೀತಿಸ್ತಕ್ಕಂಥವ್ರು ನಾವು. ಇದನ್ನು ಕಾಂಗ್ರೆಸ್ನವರು ತೋರ್ಕಿಗೆ, ನಾಟಕಿಗೆ ಸಂವಿಧಾನವನ್ನು ಮುಂದಿಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ವಿನಃ ಸಂವಿಧಾನವನ್ನು ಅವರ ಆತ್ಮಸಾಕ್ಷಿಯಾಗಿ ಗೌರವಿಸೋದಿಲ್ಲ ಅನ್ನೋದನ್ನು ಇವೆಲ್ಲ ಪ್ರಕರಣಗಳನ್ನ ನೋಡಿದಾಗ ಗೊತ್ತಾಕತಿ. ಅವ್ರ ಅಮಾಯಕರು ಅಂತ ಹೇಳ್ತಾರ ಅಂತ ಆದ್ರೆ ಅದನ್ನು ಸಂವಿಧಾನದಾಗ ಎಲ್ಲಿ ಅವರ ಇನ್ನೂ ಆರೋಪಿನ ತನಿಖೆ ಮಾಡಿ ಅವ ಅಪರಾಧಿ ಅಂತಕ್ಕಂಥ ಬಿಫೋರ್ ಸಂವಿಧಾನದ ಮೇಲೆ ಪ್ರಮಾಣವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಸಚಿವರು ಅವ್ರ ಅಮಾಯಕರು, ಪೊಲೀಸರು ನಾನ್ಸೆನ್ಸರು ಅಂತಾರ ಅಂತ ಅನ್ನೋದಾದ್ರೆ ಸಂವಿಧಾನವನ್ನು ಯಾರು ಗೌರವಿಸ್ತಾರ ಅನ್ನೋದನ್ನು ತಾವು ಅರ್ಥ ಮಾಡ್ಕೋಬೇಕು ಅಂತೇಳಿ ನಾನು ವಿನಂತಿ ಮಾಡ್ಕೋತಾ ಇದ್ದೇನೆ.
ಸರ್, ಈಗ ಮೈಸೂರಲ್ಲಿ ಉದಯಗಿರಿಯಲ್ಲಿ ಗಲಭೆ ಆಗಿದೆ. ಅದೇನು ಫೋಟೋ ಏನು ಬಿಟ್ಟಿದಾರಲ್ಲ, ಅದೇನು ಗಲಭೆ ಆದ ತಕ್ಷಣ ಅರೆಸ್ಟ್ ಮಾಡಿದ್ದಾರೆ ಕೆಲವೊಬ್ಬರನ್ನ. ಈಗ 1000 ಜನ ಆಲ್ಮೋಸ್ಟ್ ಒಂದು FIR ಕಾಪಿಲಿ ಇದ್ದಾರೆ. 16 ಜನ ಅರೆಸ್ಟ್ ಮಾಡಿದ್ದಾರೆ. 16 ಜನ 4 ಜನ ಅಮಾಯಕರು ಅಂತಂದು ಈಗ ಆಲ್ರೆಡಿ ಹೇಳ್ತಾ ಇದ್ದಾರೆ. ಅದು ಕಾಂಗ್ರೆಸ್ ಸರ್ಕಾರ ಹೇಳ್ತಾ ಇದ್ದಾರೆ. ಸೊ ಈಗ ಆಲ್ರೆಡಿ ತನಿಖೆ ನಡೀಲಾರ್ದ ಅಮಾಯಕರಂತ ಈ ಥರ ಘೋಷಣೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ?
ಅಲ್ರಿ, ಇಷ್ಟು ದಿವ್ಸ ಬೇರೆ ಇತ್ತು, ಈಗ ಬೇರೆ ಇದೆ.
ಮೂರನೇ ಕಣ್ಣಿದೆ ಈಗ, ಕ್ಯಾಮ್ರಾದಾಗ ಎಲ್ಲ ಗೊತ್ತಾಗ್ತದೆ ನಾ ಏನು ಹೇಳ್ತಾ ಇದ್ದೀನಿ, ಅಲ್ಲಿ ಏನು ನಡೆದದ ಅಂತ ಹೇಳಿ. ಇಷ್ಟೆಲ್ಲ ಗೊತ್ತಿದ್ದಾಗೂ ಹಂಗೆ ಹೇಳ್ತಾರೆ ಕಾಂಗ್ರೆಸ್ದವ್ರು ಅಂದ್ರೆ ಕಾಂಗ್ರೆಸ್ದವ್ರು ಬುದ್ಧಿ ಬರಬೇಕಿತ್ತು. ಮಹಾರಾಷ್ಟ್ರದ ಎಲೆಕ್ಷನ್ ನೋಡಿದ ತಕ್ಷಣ ತಿಳ್ಕೊಬೇಕಿತ್ತು ಅವರು. ಇಡೀ ಇಸ್ಲಾಂ ಧರ್ಮದವರು ಅವ್ರ ಪರವಾಗಿ ನಿಂತರು. ಏನಾಯ್ತು? ಧೂಳಿಪಟ ಆಗಿ ಹೋತು. ನಾಳೆ ಒಂದು ದಿವಸ ಕಾಂಗ್ರೆಸ್ ಇದೇ ಧೂಳಿಪಟ ಇಡೀ ದೇಶ ತುಂಬೆಲ್ಲ ಆಗ್ತದೆ. ಅವ್ರು ಏನು ಅಮಾಯಕರಂತ ಇದ್ದಾರಲ್ಲ, ಆ ಅಮಾಯಕರಿಂದನೇ ಅವರು ಕೂಡ ಅಮಾಯಕರಾಗಿ ಹೋಗ್ಬಿಡ್ತಾರೆ. ಅವ್ರೇನು ಲೀಡರಾಗಿ ಉಳಿಯೋದಿಲ್ಲ. ಆ ಶಕ್ತಿ ಅವರಲ್ಲಿ ಇಲ್ಲೂ ಇಲ್ಲ. ರಾಜ್ಯ ಸರ್ಕಾರ ತಮ್ಮ ನೌಕರಗಳ ಮೇಲೆ ವಿಶ್ವಾಸ ಇಲ್ಲ ಅಂದ್ರೆ, ತಮ್ಮ ಇಲಾಖೆಗಳ ಮೇಲೆ ವಿಶ್ವಾಸ ಇಲ್ಲ ಅಂದ್ರೆ ಆ ಕುರ್ಚಿ ಮೇಲೆ ಕುಂಡ್ರಾಕ ಅವ್ರು ಯೋಗ್ಯರಿಲ್ಲ. ಯಾವಾಗ ಜನ ನಮಗೆ ಆಳಿಸಿ ಇಲ್ಲಿ ಎಲ್ಲ ಆಡಳಿತ ಮಾಡಕ್ಕೆ ಕೊಡ್ತಾರಂದ್ರೆ ಪ್ರತಿಯೊಬ್ಬ ಸರ್ಕಾರಿ ನೌಕರ ನಮ್ಮವ. ಆ ಸರ್ಕಾರಿ ನೌಕರ ಬಗ್ಗೆ ಅವಿಶ್ವಾಸ ತೋರಿಸುವಂಥ ಈ ವ್ಯಕ್ತಿಗಳು ಆಡಳಿತ ಮಾಡೋಕ್ಕೆ ಯೋಗ್ಯ ಇಲ್ಲ ಅಂತ ನಾನು ಹೇಳ್ತಾ ಇದ್ದೇನೆ.
ಅಂತಿಮವಾಗಿ ರಾಜ್ಯದಲ್ಲಿ ವಿರೋಧ ಪಕ್ಷ ಇದೆ ಸರ್?
100% ವಿರೋಧ ಪಕ್ಷವಾಗಿ ನಮ್ಮ ಸರ್ಕಾರ, ನಮ್ಮ ಪಕ್ಷ ಏನು ಕೆಲಸ ಮಾಡಬೇಕು ಅದನ್ನು ಮಾಡ್ತಾ ಇದೆ. ಹೋರಾಟವನ್ನು, ಈ ಹೋರಾಟನೂ ಸಹಿತ ಮುಂದಿನ ಭಾಳ ಎತ್ತರಕ್ಕೆ ತೊಗೊಂಡು ಹೋಗತಕ್ಕಂಥ ಕೆಲಸನ ನಮ್ಮ ರಾಜ್ಯ ಅಧ್ಯಕ್ಷರು, ನಮ್ಮ ನಾಯಕರು ಮಾಡೇ ಮಾಡ್ತಾರೆ.
ಈ ವಿರೋಧ ಪಕ್ಷದಲ್ಲಿ ಬಣ ಬಡದಾಟ ಸ್ಟಾರ್ಟ್ ಈಗ ಜೋರಾಗಿ ನಡೆದ ಸರ್. ಈಗ ಒಂದು ಬಣದ ಹೇಳ್ತದ, ಇವರು ಯಾರು ಯತ್ನಾಳ್ ಹೇಳ್ತಾರ ನಾವು ಹಿಂದೂ ಪರ ಹೋರಾಡ್ತೀವಿ ಅಂತ ಹೇಳ್ತಾರೆ.
ಅದನ್ನೆಲ್ಲ ನಮ್ಮ ಸರ್ಕಾರದ ನಮ್ಮ ನಾಯಕರು ಅದನ್ನು ಹೈಕಮಾಂಡ್ ನಮ್ಮದನ್ನು ಎಲ್ಲ ಬಗೆಹರಿಸ್ತೈತ್ರಿ. ಆ ಕೆಲಸ ಮಾಡ್ತಾರೆ.
ಕಾರ್ಯಕರ್ತರ ನಿಮಗೆ ಅನ್ಸುತ್ತೆ ಸರ್ ಈ ಥರ ಬಣ ಬಡದಾಟ ಇರೋದ್ರಿಂದ?
ಒಟ್ಟುಗೂಡಿ ಹೋಗ್ಬೇಕು ಅನ್ನೋದು ನಮ್ಮ ಆಸೆ. ನಮ್ಮ ಪಕ್ಷ ಇನ್ನೂ ಎತ್ತರಕ್ಕೆ ಹೋಗ್ಬೇಕು ಅನ್ನೋದು ನಮ್ಮ ಆಸೆ. ಮೋದಿ ನೇತೃತ್ವದೊಳಗೆ, ರಾಜ್ಯದ ಅಧ್ಯಕ್ಷರ ನೇತೃತ್ವದೊಳಗೆ, ನಮ್ಮ ನಾಯಕರ ನೇತೃತ್ವದೊಳಗೆ ಹೋಗ್ಬೇಕು. ಪಕ್ಷ ಇನ್ನೂ ಉತ್ತರ ಎತ್ತರಕ್ಕೆ ಬೆಳಿಬೇಕು ಅನ್ನೋದು ನಮ್ಮೆಲ್ಲರ ಆಸೆ.
ಈಗ ಇರೋ ರಾಜ್ಯಾಧ್ಯಕ್ಷರ ಕೆಲಸ ತೃಪ್ತಿ ಐತ್ರಿ ನಿಮ್ಗೆ?
100%. ಮತ್ತು ಯಾರು ನನಗಿಂತ ಅಧ್ಯಕ್ಷರು ತೃಪ್ತಿ ಐತಿ, ಈಗಿರೋ ಅಧ್ಯಕ್ಷರು ಐತಿ, ಮುಂದೆ ಯಾರು ಬರ್ತಾರೆ ಅಧ್ಯಕ್ಷರು ಅವ್ರು ಮಾಡಿದ್ರು ತೃಪ್ತಿ ಐತಿ.